ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ರಾವಣನಿಗೆ ವಿಭೀಷಣನ ಉಪದೇಶ. ಯಾವನ್ನ ಸಗಜಾಂ ಸಾಶ್ವಂ ಬಹುರತ್ನ ಸಮಾಕುಲಾಂ ಪುರೀರ್ಂ ಧಾರಯತೆ ಬಾಣೈ ಧೀಯತಾಮಸ್ಯ ಮೈಥಿಲೀ ಯಾವತ್ಸು ಘೋರಾ ಮಹತಿ ದುರ್ದಶಾ ಅರಿವಾಹಿನಿ ನಾವಸ್ಕಂದತಿ ನೋ ಲಂಕಾಂ ತಾವತ್ ಸೀತಾ ಪ್ರದೀಯತಾಂ. ವಿಭೀಷಣನು ರಾವಣನಿಗೆ ಹೇಳಿದ ಹಿತೋಪದೇಶದ ಮಾತುಗಳು. ಗಜ ಅಶ್ವಗಳಿಂದಲೂ ಬಹುರತ್ನಗಳಿಂದಲೂ ತುಂಬಿ ತುಳುಕಾಡುತ್ತಿರುವಂಥ ಈ ಲಂಕಾಪುರಿಯನ್ನು ಶ್ರೀರಾಮನು ಪ್ರವೇಶ ಮಾಡಿಬಿಟ್ಟು ನಾಶ ಮಾಡುವುದರೊಳಗಾಗಿ, ಎಲೈ ರಾಜಶ್ರೇಷ್ಠ ರಾವಣನೇ, ಸೀತಾದೇವಿಯನ್ನು ಶ್ರೀರಾಮನಿಗೆ ದಯವಿಟ್ಟು ಒಪ್ಪಿಸಿಬಿಡು, ನೀನು ಆನಂದದಿಂದಿರು. ಸೀತಾದೇವಿಯು ಕೊಟ್ಟಿದ್ದಂತಹ ಚೂಡಾಮಣಿಯನ್ನು ಆಂಜನೇಯನು ಶ್ರೀರಾಮನಿಗೆ ಕೊಟ್ಟು ಸೀತಾವೃತ್ತಾಂತವನ್ನು ವಿಸ್ತಾರವಾಗಿ ತಿಳಿಸುತ್ತಾನೆ. ಸೈನ್ಯ ಸಮೇತನಾಗಿ ಲಂಕಾನಗರಿಗೆ ಹೋಗಿ ರಾವಣೇಶ್ವರನೊಂದಿಗೆ ಯುದ್ಧ ಮಾಡಿ ರಾವಣನನ್ನು ಸಂಹಾರ ಮಾಡಿ ಸೀತಾದೇವಿಯನ್ನು ಅಲ್ಲಿಂದ ವಾಪಸ್ಸು ಕರೆತರು ವಾಪಸ್ಸು ಕರೆತರುವಂತೆ ಶ್ರೀರಾಮನಿಗೆ ಕಪಿಗಳೆಲ್ಲರೂ ಹೇಳಿದ್ದಾರೆ. ಅದರಂತೆ ಶ್ರೀರಾಮನು ಲಂಕಾನಗರಿಗೆ ಸೈನ್ಯ ಸಮೇತನಾಗಿ ಬರುವುದಂತೂ ದಿಟ. ಬಂದ ಮೇಲೆ ರಾವಣನೊಂದಿಗೆ ಯುದ್ಧವನ್ನು ಮಾಡುವುದೂ ದಿಟ. ಅದರಿಂದ ರಾವಣನು ಹತನಾಗುವುದೂ ದಿಟ. ಇದರಿಂದ ಇಡೀ ಲಂಕಾಪಟ್ಟಣವೇ ನಿರ್ನಾಮವಾಗಿ ಬಿಡುತ್ತದೆಯಲ್ಲ. ಅಯ್ಯೋ, ಎಂಥ ದುರ್ಗತಿ ಇದು, ಎಂಥ ಕಷ್ಟ ಪರಂಪರೆ ಎಂಬುದನ್ನೆಲ್ಲ ಯೋಚನೆ ಮಾಡಿ ವಿಭೀಷಣನು ತನ್ನ ಅಣ್ಣನಿಗೆ ಈ ಮೇಲಿನ ಹಿತೋಪದೇಶಗಳನ್ನು ಮಾಡುತ್ತಾನೆ. ಅಣ್ಣ, ಬೇಡ, ಖಂಡಿತ ಬೇಡ, ಶ್ರೀರಾಮನಿಗೆ ದ್ರೋಹ ಮಾಡಬೇಡ. ಸೀತೆಯು ಶ್ರೀರಾಮನ ಪತ್ನಿ. ಶ್ರೀರಾಮನಿಗೆ ಸೀತೆಯನ್ನು ಈಗಲೇ ನೀನು ಒಪ್ಪಿಸಿಬಿಟ್ಟರೆ ಶ್ರೀರಾಮನು ನಿನ್ನ ತಂಟೆಗೇ ಬರುವುದಿಲ್ಲ. ಅವನ ವಸ್ತುವನ್ನು ಅವನಿಗೇ ಒಪ್ಪಿಸಿಬಿಡು. ಇದರಿಂದ ಎಲ್ಲರಿಗೂ ನೆಮ್ಮದಿ. ಇಲ್ಲದೇ ಹೋದರೆ ಮುಂದೆ ಕಾದಿದೆ ಅನರ್ಥ ಪರಂಪರೆ, ಹುಷಾರ್ ಎಂದು ವಿಭೀಷಣನು ರಾವಣನಿಗೆ ಹೇಳುತ್ತಾನೆ. ಪರರ ವಸ್ತುಗಳನ್ನು ಕಳ್ಳತನ ಮಾಡುವುದು ಮಹಾ ಅಪರಾಧ, ಮಹಾಪಾಪ. ಆದ್ದರಿಂದ ಅವರ ವಸ್ತುವನ್ನು ಅವರಿಗೇ ಸಮರ್ಪಿಸಿ ಕ್ಷಮಾಯಾಚನೆಯನ್ನು ಮಾಡುವುದೇ ಧರ್ಮ. ಇದರಿಂದ ತಾನು ನೆಮ್ಮದಿಯಾಗಿರಬಹುದು.
ಸರ್ವೇ ಜನಾಃ ಸುಖಿನೋ ಭವಂತು, ಸಕಲ ಸನ್ಮಂಗಲಾನಿ ಭವಂತು, ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಧನ್ಯವಾದಃ.